ಎಲ್ರಿಗೂ ನಮಸ್ಕಾರ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಮೈಸೂರಿನಲ್ಲಿ ನಾಡಹಬ್ಬ ದಸರಾ ಶುರುವಾಗೋದಕ್ಕೆ ಮುಂಚಿತವಾಗಿ ಮೈಸೂರಲ್ಲಿ ಅಧಿಕಾರಿಗಳು, ರಾಜಕಾರಣಿಗಳು ತುಂಬ ಹಲವಾರು ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಸ್ವಾಗತ ಕೋರೋಣ ಒಂದು ಕಡೆ, ಯಾಕೆಂದರೆ ನಾಡಹಬ್ಬ ದಸರಾ ಎಲ್ಲರಿಗೂ ಸೇರಿದ್ದು. ಹಾಗಾಗಿ ಹಿಂದೆ ನಾವಿನ್ನೂ ಸಣ್ಣವರು, ನಮ್ಮ ಮುತ್ತಾತನ ಕಾಲದಿಂದನೂ ನಡ್ಸ್ಕೊಂಡು ಬಂದಿದ್ದಾರೆ ಮಹಾರಾಜರು ಮನೆಯವರು. ಸೊ ಹಾಗಾಗಿ ಒಂದು ನಮಗೆ ಖುಷಿ, ಇಡೀ ಪ್ರಪಂಚಾದ್ಯಂತ ಎಲ್ಲರೂ ಬಂದು ದಸರಾನ ನೋಡ್ತಾರೆ. ಆದರೆ ನಮಗೆ ಒಂದು ನೋವಿನ ಸಂಗತಿ ಏನಂತ ಹೇಳಿದ್ರೆ, ನಮ್ಮ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅವ್ರು ಯಾರೇ 1 ರೂಪಾಯಿ ಹಾಕಿ ದಸರಾ ಆಚರಣೆ ಮಾಡಲ್ಲ. ಎಲ್ಲ ನಮ್ಮ ಈ ಸಾರ್ವಜನಿಕರ ತೆರಿಗೆ ಹಣದಿಂದಲೇ ಮಾಡ್ತಿದ್ದಾರೆ. ಅವ್ರು ಕೊಟ್ಬಿಡ್ಲಿ ವರದಿ, ನಮ್ಮ ಕೈಯಿಂದ ಎಷ್ಟು ದುಡ್ಡು ಹಾಕ್ತಿದೀವಿ ಅಂತೇಳಿ, ಅವಾಗ ನಾವು ಎಕ್ಸ್ಟ್ರಾ ಬೇಕಾದ್ರೆ ದುಡ್ಡು ಕೊಡ್ತೀವಿ. ಆದರೆ ಇಲ್ಲಿ ಏನು ಮಾಡ್ತಿದ್ದಾರೆ ಅಧಿಕಾರಿಗಳು, ರಾಜಕಾರಣಿಗಳು ಅಂತ ಹೇಳಿದ್ರೆ, ಒಂಥರ ಅವರ ಸ್ವಂತ ಮನೆ ಹಬ್ಬ, ಅವ್ರದೇ ಹಬ್ಬ ಅನ್ನಂಗೆ ಆಚರಣೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ವಿಚಾರಣೆ ಈಗ ನಮ್ಮ ಟ್ಯಾಕ್ಸಿಂದ ಪ್ರತಿಯೊಂದನ್ನು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಅದರಿಂದನೇ. ನಾವು ತಿಳಿದಂಗೆ ಇವ್ರ ಸಂಬಳ ಇರ್ಬೋದು, ಇಲ್ಲ ಇನ್ನೊಂದು ಬಕ್ಷೀಸ್ ಇರ್ಬೋದು, ಏನು ಕೊಡ್ತಿಲ್ಲ. ಹಿಂಗಿರುವಾಗ ನಾವು ಕಟ್ಟೋ ತೆರಿಗೆ ಹಣದಲ್ಲಿ ನಮ್ಗೆ ಯಾಕೆ ಇವ್ರಿಗೆ ಸವಲತ್ತುಗಳನ್ನ ಕೊಡ್ತಾ ಇಲ್ಲ? ದಸರಾ ಬಂದಾಗ ಮಾತ್ರ ರೋಡ್ ರಿಪೇರಿ ಮಾಡ್ಬೇಕಾ, ಸುಣ್ಣ ಬಣ್ಣ ಹೊಡಿಬೇಕಾ, ಎಲ್ಲಿ ಗಿಡ ಗೆಂಟೆ ಬೆಳೆದಿದೆ ಕಿತ್ತಾಕ್ಬೇಕಾ? ನಾವ್ಯಾರು ಉಸಿರಾಡೋದು ಬೇಡವಾ? ನಾವ್ಯಾರು ಸ್ವಚ್ಛಂದ ನಗರದಲ್ಲಿ ತಿರ್ಗಾಡೋದು ಬೇಡವಾ? ಆ ರಸ್ತೆಗಳಂತೂ ಅದು ಈಗಲೂ ಅಷ್ಟೇ ತ್ಯಾಪೆ ದಸರಾ ಅಂತ ನಮ್ಮ ಮಾಧ್ಯಮದಲ್ಲೇ ನೋಡ್ತಿರ್ತೀವಿ ನಾವು. ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಅಲ್ಲಿ ಮಾತ್ರ ಮುಚ್ಕೊಂಡು ಹೋಗ್ತಾರೆ. ಮತ್ತು ಅದು ಏನು, ಇವ್ರು ಎಲ್ಲಿ ಆ ಅಧಿಕಾರಿಗಳು ಬರ್ತಾರೆ ಮತ್ತೆ ರಾಜಕಾರಣಿಗಳು ಬರ್ತಾರೆ ಅಂತ ರೋಡಲ್ಲಿ ಮಾತ್ರ ಅವರು ನೀಟ್ ಮಾಡ್ಕೋತಾರೆ. ಏರಿಯಾಗಳಲ್ಲಿ ಬಂದು ನೋಡಿ ಯಾವ ಮಟ್ಟಕ್ಕಿದೆ ಅಂತೇಳಿ. ಒಂದು ಹಂಸ ಹಾಕಿರ್ತಾರೆ, ಅದಕ್ಕೊಂದು ಬಿಳಿ ಬಣ್ಣ ಹೊಡೆದಿರಲ್ಲ ಪೊಲೀಸವರು. ಒಂದು ರೋಡ್ ಮಾಡಿರ್ತಾರೆ, ಅಲ್ಲಿ ತಿರುವಿಗೊಂದು ಬೋರ್ಡ್ ಇರಲ್ಲ. ಈ ರೀತಿ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಎರಡನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಮರ, ಮುಖ್ಯವಾಗಿ ನಾನು ಪರಿಸರವಾದಿ ಆಗಿರೋದ್ರಿಂದ ನಾನು ಈಗಲ್ಲ, ನನಗೆ 20 ವರ್ಷದಿಂದ ಹೇಳ್ತಾ ಬಂದಿದ್ದೀನಿ, ಮರಗಳಿಗೆ ತೊಂದರೆ ಕೊಡಬೇಡಿ, ನೀವು ಬೇರೆ ಕಂಬ ಹಾಕೊಂಡು ಏನ್ ಬೇಕಾದ್ರೂ ಲೈಟಿಂಗ್ಸ್ ಹಾಕೊಳ್ಳಿ. ಆದ್ರೂ ಹಿಂದೆಗೂ ಈಗೂ ಸ್ವಲ್ಪ ನಾವು ಬದಲಾವಣೆನ ತಂದಿದ್ದೀನಿ. ಪ್ರತಿ ವರ್ಷ ಅಧಿಕಾರಿಗಳಿಗೆ ನಾನು ಒಂದು ಲೆಟರ್ನ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಅಂತೂ ಆ ಟೇಪ್ ಹಾಕಿ ತುಂಬಾ ಮಳೆ ಹೊಡಿತಾ ಇದ್ರು. ಮಳೆ ಹೊಡಿಬೇಡಿ, ಮಳೆ ಹೊಡಿದೇನೆ ಮಾಡಿ ಅಂತ ಹೇಳಿದಾಗ ಅವಾಗ ಸ್ವಲ್ಪ ಸುತ್ತೋದನ್ನ ಶುರು ಮಾಡ್ಕೊಂಡ್ರು. ಆ ನಂತರ ಏನಾಯ್ತು, ಮತ್ತೆ ಆ ಡೂಮ್ ಲೈಟ್ ಅಂತ ಹೇಳಿ ಹಾಕೋರು. ಅಲ್ಲಿ ಪಕ್ಷಿ ಗೂಡುಗಳಿರುತ್ತೆ ಸ್ವಾಮಿ, ನಿಮ್ಗೆ ಅರ್ಥ ಆಗಲ್ವಾ? ಆ ಪಕ್ಷಿ ಗೂಡಿಗೆ ನಮ್ಗೇನೆ ಲೈಟ್ ಬೆಳಕು ಜೋರಾದ್ರೆ ಹೇಗ್ ತೊಂದರೆ ಆಗುತ್ತೆ, ಅದೇ ರೀತಿ ಪಕ್ಷಿಗಳಿಗೂ ಹಾರ್ಟ್ ಅಟ್ಯಾಕ್ ಆಗೋ ಒಂದು ಪರಿಸ್ಥಿತಿ ಇದೆ ಅಂತ ಒಂದು ಪಕ್ಷಿ ಪ್ರಿಯರೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಅದನ್ನು ಕೂಡ ಹೈ ಮಾಸ್ಕ್ ಲೈಟ್ ಮರಕ್ಕೆ ಹಾಕೋದನ್ನೆಲ್ಲ ತೆರವು ಮಾಡಿಸಿ ಈಗ ಏನೇ ಇದ್ರು ಸುತ್ತದಿದೆ, ಅದನ್ನು ಕೂಡ ತೆರವುಗೊಳಿಸ್ಬೇಕು ಅಂತೇಳಿ ನಾವು ಅರಣ್ಯ ಇಲಾಖೆಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾನೆ ಇದ್ದೀವಿ. ಇವ್ರು ಕಂಬಗಳು ಹಾಕೊಂಡು ಏನಾದ್ರು ಮಾಡ್ಲಿ.
ಮರಗಳಿಗೆ ತೊಂದರೆ ಕೊಡಬೇಡಿ ಅಂತ ನಾವು ಹೇಳ್ತೀವಿ. ಈಗ ಏನಾಗಿದೆ ಅಂದರೆ, ನಾಡಹಬ್ಬ ದಸರಾ ಹಿಂದೆ ನಮ್ಮ ಮಹಾರಾಜರ ಕಾಲದಲ್ಲಿ ಆ ಕೆಂಪು ಲೈಟು ಇರ್ತಿತ್ತು, ಅದನ್ನ ಒಂದೊಂದು ಸಾಲು ಸಾಲು ಹಾಕೊಂಡು ಹೋಗ್ತಾ ಇದ್ರು. ಈಗ ಬರೀ ಎಲ್ಲ ಕಮರ್ಷಿಯಲ್ ದಸರಾ ಇದು. ದಸರಾ ಒಂದು ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಬನ್ನಿ ಮರ ಪೂಜೆ ಇರ್ಬೋದು, ನಮ್ಮ ಮಹಾರಾಜರ ಮನೇಲಿ ಯಾವುದೇ ಒಂದು ಆಯುಧ ಪೂಜೆ ಮಾಡೋದಿರ್ಬೋದು, ಆ ಥರ ಒಂದು ಪೂಜೆ ಅನ್ನೋದಕ್ಕಿಂತ ಇಲ್ಲಿ ನಾಡ ಹಬ್ಬ ಅನ್ನೋದಕ್ಕಿಂತ ದುಡ್ಡಿನ ಹಬ್ಬ ಆಗ್ತಾ ಇದೆ. ಈ ಯಾರಿಗೆ ಏನ್ ಬೇಕು ಟೆಂಡರ್ಗಳನ್ನ ಕೊಟ್ಕೊಂಡು ಇಷ್ಟ ಬಂದಂಗೆ ಹೊರಗಡೆ ಅವ್ರಿಗೆ ಎಲ್ಲ ಮಣೆ ಹಾಸ್ಕೊಂಡು ಕೂರ್ತಾ ಇದ್ದಾರೆ ಒಂದು. ಹಾಗೆ ಈ ಲೈಟಿಂಗ್ಸ್ ಬಗ್ಗೆ ನಮ್ಮ ಸ್ವಲ್ಪ ಮುಂದಿನ ಪೀಳಿಗೆಗೆ ನಾವು ಉಳಿಸೋದ್ರ ಬಗ್ಗೆ ಯೋಚನೆ ಮಾಡ್ಬೇಕೇ ಹೊರತು ಇವತ್ತು ತಿಂದು ತೇಗ್ಬಿಡೋದಲ್ಲ. ಹಾಗಾಗಿ ಆ ಲೈಟಿಂಗ್ಸ್ಗಳು ಅಷ್ಟೇನೆ, ಊರ್ ತುಂಬಾ ಲೈಟ್ ಹಾಕೊಂಡು ಅದರಿಂದ ಕಣ್ಣಿಗೆ ಎಷ್ಟು ತೊಂದರೆ ಆಗುತ್ತೆ, ಮತ್ತೆ ಅದು ಮಳೆ ಬಂದಾಗ ಏನಾದ್ರು ಶಾರ್ಟ್ ಆದ್ರೆ, ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ಏನ್ ಮಾಡೋದು? ಸುಮಾರು ಕಡೆ ಆಗಿದೆ. ಮಾಧ್ಯಮದಲ್ಲಿ ಕೆಲವೊಂದೊಂದು ನೋಡ್ತಾ ಇದೀವಿ, ಕೆಲವೊಂದೊಂದು ಬೆಳಕಿಗೆ ಬರಲ್ಲ, ಯಾಕೆಂದ್ರೆ ಮುಚ್ಚಾಕ್ಬಿಡ್ತಾರೆ ಅವ್ರು ಅದನ್ನ. ಈ ಲೈಟಿಂಗ್ಸ್ ಹಾಕಿ ಕೆಲವು ಪರಿಸರನ ಹಾಳು ಮಾಡ್ತಾ ಇದ್ದಾರೆ ಮರಕ್ಕೆಲ್ಲ, ಅದನ್ನ ತಡಿಬೇಕು ಅನ್ನೋ ಒಂದು ಉದ್ದೇಶ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ, ಈ ದಸರಾ ಬಂದಾಗ ಮಾತ್ರ ಅಲ್ಲಿ ಇಲ್ಲಿ ಬಣ್ಣ ಹೊಡಿತಾರೆ. ಯಾಕೆ ನಾವ್ಯಾರು ಮನುಷ್ಯರಲ್ವಾ? ನಾವ್ಯಾರು ಅದನ್ನ ಕ್ಲೀನ್ ಆಗಿರೋದನ್ನ ನೋಡ್ಬಾರ್ದ? ಯಾಕೆ ಈ ರೀತಿ ಮಾಡ್ತಾ ಇದ್ರೆ? ಪ್ರತಿ ಒಂದು 6 ತಿಂಗ್ಳಿಗೊಂದ್ಸರಿ ನೀಟ್ ಮಾಡಿ. ಬಿಲ್ಡಿಂಗ್ಗಳು ಅಷ್ಟೇನೆ, ಈ ಪಾರಂಪರಿಕ ಕಟ್ಟಡ, ಮಹಾರಾಜರು ಕೊಡುಗೆ ಆಗಿರೋಂಥ ಕಟ್ಟಡಗಳು ಅದೆಲ್ಲ. ಈಗ ಇವ್ರು ಯಾರು ಆ ಥರ ಕಟ್ಟಡಕ್ಕೆ ಆಗೋದಿಲ್ಲ ಬಿಡಿ. ಯಾಕೆಂದ್ರೆ ಹಿಂದಿನ ಕಾಲದಲ್ಲಿ ಮಾಡಿದಂಥ ಬಿಲ್ಡಿಂಗ್ಗಳು ಎಷ್ಟು ಚೆನ್ನಾಗಿದೆ. ಈಗ ಕಟ್ಟ ಅಂಥದ್ದು 1 ವರ್ಷ 2 ವರ್ಷದೊಳಗೆ ಎಲ್ಲ ಬಿರುಕು ಬಿಟ್ಟು ಉದುರು ಹೋಗ್ತಾ ಇದೆ. ಸೊ ಹಾಗಾಗಿ ಆ ಬಿಲ್ಡಿಂಗ್ಗಳಿಗೆ ಹಬ್ಬ ಬಂದಾಗ ದಸರಾದಲ್ಲಿ ಬಣ್ಣ ಬಳಿಯೋದಂತೆ, ಆ ಲೈಟಿಂಗ್ಸ್ ಬಿಡೋದಂತೆ. ಯಾವಾಗ್ಲೂ ಅದೇ ರೀತಿ ಕಾಣಬೇಕು, ನೀಟಾಗಿರ್ಬೇಕು, ಸ್ವಚ್ಛಂದವಾಗಿರ್ಬೇಕು. ನಮ್ಮ ಮೈಸೂರು ಪ್ರಕೃತಿಗೆ ಒಂದು ಹೆಸರುವಾಸಿಯಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇನ್ನೂ ಏನ್ ಮಾಡ್ತಿದ್ದಾರೆ ಅಂದ್ರೆ, ಕೆಲವು ಹೋರಾಟಗಾರರು, ಒಂದು ಕಲಾವಿದರ ತಂಡ, ಅವರುಗಳು ಕೂಡ ಹೇಳ್ತಿರ್ತಾರೆ, ಜಾನಪದ ಕಲೆಗೆ ಒಂದು ಪ್ರಾಮುಖ್ಯತೆನ ಕೊಡಿ, ಯಾಕೆ ನೀವು ಅದು ಕೊಡ್ತಿಲ್ಲ? ಎಲ್ಲ ತುಂಡು ಬಟ್ಟೆ ಹಾಕೊಂಡು ಕುಣಿತಾರೆ. ನಮ್ ಜನನು ಏನಾಗಿದೆ ಅಂದ್ರೆ, ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಬದಲಾವಣೆ ಬೇಕು ಹಂಗಂತೇಳಿ ಈಗ ಸಾವಿರಾರು ಜನ ಸೇರ್ಕೊಂಡು ಒಂದು ಅಲ್ಲಿ ಶೋಕಿ ಮಾಡಕ್ ಹೋಗ್ತಾರಲ್ಲ, ಹಾಡು ಡ್ಯಾನ್ಸು ಅಂತ, ಅಷ್ಟು ಸಾವಿರಾರು ಜನ ಬಂದು ಒಂದೊಂದು ಗಿಡ ನೆಡಿ, ನಾನು ಹೇಳ್ತೀನಿ, ಬನ್ನಿ ಗಿಡ ನೆಡೋಣ ಅಂತ ಹೇಳಿದ್ರೆ ಬೆರಳೆಣಿಕೆ ಅಷ್ಟು. ಮತ್ತೆ ನಮ್ಮಂಗೆ ಕೆಲವು ಹುಚ್ಚು, ನಾವು ಹುಚ್ಚು ಅಂತಾನೆ ಹೇಳ್ಕೋಬೇಕು, ಒಂದು ಪರಿಸರದ ಬಗ್ಗೆ ಹುಚ್ಚು ಇರೋ ಅಂಥವ್ರು ಮಾತ್ರ ಗಿಡ ನೆಡೋದಿರ್ಬೋದು, ಮರ ಕಡಿದ್ರೆ ಹೋರಾಟ ಮಾಡಿ ನಿಲ್ಸೋದಿರ್ಬೋದು, ಮತ್ತೆ ಪರಿಸರದ ಬಗ್ಗೆ ಅರಿವು ಮೂಡ್ಸೋದಿರ್ಬೋದು, ಈ ತರ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈಗ ಅಲ್ಲಿ ಯುವ ದಸರಾ ಅದೆಲ್ಲ ಇತ್ತ, ಇವರೇ ಅಧಿಕಾರಿಗಳು ಇದನ್ನೆಲ್ಲ ಸೃಷ್ಟಿ ಮಾಡ್ಕೊಂಡಿರೋದು. ಮೊದಲು ನಾಡ ಹಬ್ಬ ಅರಮನೇಲಿ ಪೂಜೆ ಮಾಡ್ತಿದ್ರು, ಬನ್ನಿ ಮಂಟಪಲ್ಲಿ ಪೂಜೆ ಮಾಡ್ತಿದ್ರು, ಮನೆ ಮನೇಲಿ ಆಯ್ತು ಪೂಜೆ ಮಾಡಿ ಮಾರನೇ ಬೆಳಗ್ಗೆ ದಸರಾ ನೋಡ್ತಾ ಇದ್ವಿ. ಆ ಫ್ಲವರ್ ಶೋ ಒಂದಿತ್ತು.
ಆನಂತರ ಎಕ್ಸಿಬಿಷನ್, ಇಷ್ಟು ಒಂದು ಕಾರ್ಯಕ್ರಮ ಇರುತ್ತೆ ಹೊರ್ತು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಅದು ಎಲ್ಲ ಹೊರಗಡೆಯಿಂದ ಅವ್ರಿಗೇನು ಲಕ್ಷ ಲಕ್ಷ ದುಡ್ಡು ಕೊಡೋದು. ನಮ್ಮ ಕಲಾವಿದರಿಗೆ 1,000 ರೂಪಾಯಿ 10,000 ರೂಪಾಯಿ ಕೊಟ್ರೆ ಆಡ್ತಾರೆ. ಜನಕ್ಕೆ ಬೇಡವಾಗಿಲ್ಲ ಈಗ, ಎಲ್ರಿಗೂ ಬಿಚ್ಕೊಂಡು ಕುಣಿಯುವಂಥದ್ದೇ ಬೇಕಾಗ್ಬಿಟ್ಟಿದೆ ಅವರಿಗೆ. ಆ ಮಟ್ಟಕ್ಕೆ ಹೋಗಿ ಕೂತಿದ್ದಾರೆ. ಅದನ್ನ ಈ ದಸರಾ ಬರೋ ಮುಂಚೆ ರೋಡ್ ಶೋ ಅಂತೇಳಿ ಮತ್ತೆ ಇನ್ನೊಂದೇನೋ ಒಂದು ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ರು ಅರಸು ರೋಡಲ್ಲಿ. ಅದನ್ನೆಲ್ಲ ನಾವು ತಡೆದ್ವಿ. ಯಾಕೆಂದ್ರೆ ಅದರಿಂದ ಹೆಣ್ಮಕ್ಳು ಜೀವನ ಹಾಳಾಗ್ತಾ ಇದೆ. ಯಾವುದೋ ಬೇರೆ ಊರಿಂದ ಬಂದಿರ್ತಾರೆ, ಇನ್ಯಾರೋ ಬೇರೆ ಊರಿಂದ ಬಂದು ಹುಡುಗ ಹುಡುಗಿಗೆ ರೇಗ್ಸೋದು, ಈ ತರ ಎಲ್ಲ ತೊಂದರೆ ಆಗ್ತಿದೆ. ಅದ್ ಮಾಡಬಾರ್ದು ಅಂತ ಹಿಂದೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ನಿಲ್ಸಿದ್ವಿ ಅದನ್ನ. ಸೊ ಹಂಗಾಗಿ ನಮ್ಮ ದಸರಾಗೆ ಒಂದು ಪ್ರಾಮುಖ್ಯತೆ ಇದೆ ಸ್ವಾಮಿ. ಈಗ ನಾವು ಯಾವುದೇ ಹಬ್ಬ, ಗಣಪತಿ ಬಂತು ಪೂಜೆ ಅಂತ ಹೇಳಿದ್ರೆ ಗಣಪತಿ ಹಬ್ಬ ಬಂದ್ರೆ ಎಷ್ಟು ಗೌರವದಿಂದ ಮಾಡ್ತೀವಿ. ಆದ್ರೆ ಈಗ ಅದು ಕೂಡ ಏನಾಗ್ತಿದೆ ಅಂತ ಹೇಳಿದ್ರೆ ಫ್ಯಾಷನ್ ಆಗಿ ನೋಡ್ತಾ ಇದೀವಿ ಮಾಧ್ಯಮದಲ್ಲಿ ಯಾವ್ಯಾವ ರೀತಿ ಏನೇನ್ ತೊಂದರೆ ಆಗ್ತಾ ಇದೆ ಅಂತ. ಹಾಗಾಗಿ ನಾಡ ಹಬ್ಬ ದಸರಾ ಅಂದ್ರೆ ತುಂಬಾ ಗೌರವ ಕೊಡ್ಬೇಕು, ಅದರದ್ದೇ ಆದ ಪ್ರಾಮುಖ್ಯತೆ ಇದೆ, ಅದಕ್ಕೆ ಬೆಲೆ ಕೊಡ್ಬೇಕು. ಯಾಕೆ ಆ ಜಾನಪದ ಕಲೆ ಇರ್ಬೋದು, ಭರತನಾಟ್ಯ ಇರ್ಬೋದು, ಕೂಚಿಪುಡಿ ಇರ್ಬೋದು, ಮತ್ತೆ ಸುಗಮ ಸಂಗೀತ ತುಂಬಾ ಹಲವಾರು ಇದೆ ವಿಶೇಷತೆಗಳು. ಅದನ್ನೆಲ್ಲ ಕಾರ್ಯಕ್ರಮ ಕೊಡಿ. ಅದು ಬರೀ ಅರಮನೆ ಒಳಗಡೆ ಮಾತ್ರ ಮಾಡ್ತಾರೆ ಅದನ್ನ. ಯಾಕೆಂದ್ರೆ ಅಲ್ಲಿ ಆ ತರ ಎಲ್ಲ ಇತ್ತೀಚಿನ ಸ್ವಲ್ಪ ದಿನದಲ್ಲಿ ಅಲ್ಲೂ ಕೂಡ ಬೇರೆ ರೀತಿ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಒಂದು ಗೌರವಾನ್ವಿತವಾಗಿ ಕಾರ್ಯಕ್ರಮಗಳನ್ನ ಮಾಡಿ ಮಕ್ಳಿಗೆ ಒಳ್ಳೇದನ್ನ ತೋರ್ಸೋ ಅನ್ನೋದ್ರ ರೀತಿಲಿ ಮಾಡಿ ಅಂತ ಹೇಳ್ತೀವಿ. ಆದ್ರೆ ಹ್ಞೂ ಹ್ಞೂ ಅಂತ ಹೇಳ್ತಾರೆ, ಅವರು ಮಾಡೋದೇ ಒಂದು, ನಮ್ಗೆ ಮಾಹಿತಿ ಕೊಡೋದೇ ಒಂದು, ಅವ್ರು ಮಾಡೋದೇ ಒಂದು. ಅದೇ ರೀತಿ ಕಮರ್ಷಿಯಲ್ ದಸರಾ ಅಂತಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಮೊದ್ಲೆಲ್ಲ ನಾವು ಈ ಟಾರ್ಚ್ ಲೈಟ್ ಪರೇಡ್ ಇರ್ಬೋದು, ಮತ್ತು ಯಾವುದೇ ಒಂದು ಬನ್ನಿ ಮಂಟಪಲ್ಲಿ ಕಾರ್ಯಕ್ರಮ, ಏರ್ ಶೋ ಇರ್ಬೋದು, ಆದಾಗ ಫ್ರೀಯಾಗಿ ನಾವು ನಮ್ಮ ತಂದೆ ತಾಯಿ ಜೊತೆಲಿ, ಫ್ರೆಂಡ್ಸ್ಗಳ ಜೊತೆ ಹೋಗಿ ನೋಡ್ತಾ ಇದ್ವಿ. ಆದ್ರೆ ಈಗ ಏನ್ ಮಾಡಿದ್ದಾರೆ, ಎಲ್ಲದಕ್ಕೂ ದುಡ್ಡು. ಈ ಸರಿ ಆ ಏರ್ ಶೋ ಮತ್ತೆ ಇದಕ್ಕೆ ಟಾರ್ಚ್ ಲೈಟ್ಗೂ ದುಡ್ಡು ಅಂತ ಮಾಧ್ಯಮದಲ್ಲಿ ನೋಡಿದ್ವಿ ನಾವು. ಯಾಕೆ ಈ ರೀತಿ ಹೋಗ್ಲಿ ದುಡ್ಡು ಆಯ್ತು, ಏನಕ್ಕೆ ದುಡ್ಡು ನಿಮ್ಗೆ ಈ ತರ ಮಜಾ ಮಾಡೋದಿಕ್ಕ ಆಗ್ಲಿ, ಅದನ್ನ ಎಷ್ಟು ಸಾವಿರಾರು ಗಟ್ಲೆ ಟಿಕೆಟ್ ಬೆಲೆನೆ ಮಾಡಿದ್ರೆ ಮಧ್ಯಮ ವರ್ಗದವ್ರು ಎಲ್ಲಿ ಹೋಗ್ತಾರೆ? ಮತ್ತಿಲ್ಲ ಅಂದ್ರೆ ಇನ್ನೇನಾಗ್ತಿದೆ ಅಂದ್ರೆ ಬೇರೆಯವ್ರು ತಗೊಂಡು ಇದನ್ನ ಬ್ಲ್ಯಾಕ್ ಅಲ್ಲಿ ಮಾರೋದು ಕೂಡ. ನಾವು ಈ ದಸರಾ ಟಿಕೆಟ್ ಬ್ಲ್ಯಾಕ್ ಅಲ್ಲಿ ಮಾರ್ತಿದ್ದಾರೆ ಅಂತ ಪೊಲೀಸ್ ಅವ್ರಿಗೆ ಹೇಳಿ ಹಿಡ್ಕೊಳಕ್ಕೆಲ್ಲ ಪ್ರಯತ್ನ ಪಟ್ರು ಅವ್ರು ಹಿಡ್ಕೊಳ್ಳೋ ಪರಿಸ್ಥಿತಿಲೇ ಇಲ್ಲ. ಯಾಕೆಂದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಹೆಂಗ್ ಏನೇನಾಗಿದೆ ಅಂತ. ಸೊ ಹಂಗಾಗಿ ಪೊಲೀಸ್ ಅವರು ಕೂಡ ಕೈ ಜೋಡ್ಸಲ್ಲ. ದಸರಾ ಬಂದ್ಬಿಟ್ರೆ ಅಂತೂ ಫೋನಲ್ಲಿ ಮಾತಾಡ್ತೀವಿ ಅಷ್ಟೇ ಹೊರ್ತು ಯಾರು ಯಾವುದೇ ರೀತಿ ಸ್ಪಂದನೆ ಕೊಡೋದಿಲ್ಲ ನಮ್ಗೆ. ಆ ರೀತಿ ಒಂದು ತಂದು ಕೊಡ್ತಾ ಇದ್ದಾರೆ. ಹಾಗಾಗಿ ಟಿಕೆಟ್ ಬೇಡ, ಮೊದ್ಲು ಬಂದವ್ರಿಗೆ ಆದ್ಯತೆ ಕೊಡಿ. ನೀವು ಈ ದಸರಾದಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲ ಅಧಿಕಾರಿಗಳು ರಾಜಕಾರಣಿಗಳೇ ದಸರಾ, ಅಧಿಕಾರಿ ಮತ್ತೆ ರಾಜಕಾರಣಿ ದಸರಾ ಅಂತ ಹೇಳ್ಬೇಕು ನಾವು. ಯಾಕೆಂದ್ರೆ ನೋಡಿ, ಆ ಪೊಲೀಸ್ ಜೀಪ್ ಇರ್ಬೋದು, ಗೌರ್ಮೆಂಟ್ ಯಾವುದೇ ವೆಹಿಕಲ್ ನೋಡಿ, ಫ್ಯಾಮಿಲಿಗಳು ಹೋಗ್ತಿದೆ. ನನ್ನ ಹತ್ರ ತುಂಬಾ ಫೋಟೋಸ್ ಇಟ್ಕೊಂಡಿದ್ದೀನಿ ನಾನು ಹಿಂದೆಗಡೆಯಿಂದ ತೆಗೆದು.
ಎಲ್ಲ ಅವ್ರವ್ರ ಫ್ಯಾಮಿಲಿಗಳು ಹೋಗ್ತಿರ್ತಾರೆ ಸ್ವಾಮಿ. ಆದ್ರೆ ನಾವೇ ಇಲ್ಲಿ ಹುಟ್ಟಿ ಬೆಳೆದು ನಮ್ಮ ನೆಂಟರು ಇಷ್ಟರು ಬಂದವ್ರಿಗೆ ನಾವು ಕರ್ಕೊಂಡು ಹೋಗೋಣ ಅಂದ್ರೆ ಹೋಗೋದಿಕ್ಕೆ ಒಂದ್ ಕಡೆ ದಾರಿ ಸರಿಯಾಗಿರಲ್ಲ, ಇಲ್ಲ ಪಾಸ್ ಇದೆಯಾ ಅಂತ ಕೇಳ್ತಾರೆ, ಇಲ್ಲ ಟಿಕೆಟ್ ಕೊಡಿ ಅಂತ ಕೇಳ್ತಾರೆ. ಹಾಗಾದ್ರೆ ನಮ್ಗೆ ಯಾರಿಗೂ ಬೇಡವಾ ದಸರಾ? ಹೊರ್ಗಡೆ ಅವ್ರಿಗೇನದ? ಹಂಗಾರೆ ಹೊರ್ಗಡೆ ಅವ್ರಿಗೆ ಮಾಡೋದಾದ್ರೆ ನಮ್ ಟ್ಯಾಕ್ಸ್ ಇಂದ ಯಾಕೆ ಮಾಡ್ತೀರಾ? ನಿಮ್ಮ ಅಧಿಕಾರಿಗಳ ಹಣದಿಂದ, ರಾಜಕಾರಣಿಗಳ ಹಣದಿಂದ ನಿಮ್ ಇಷ್ಟ ಬಂದಂಗ್ ಮಾಡ್ಕೊಳ್ಳಿ, ನಾವ್ಯಾರು ಬರಲ್ಲ ಅಲ್ಲಿಗೆ. ಯಾರು ದುಡ್ಡು ಕೊಟ್ಟು ಬರ್ತಾರೆ ಅವ್ರನ್ನ ಸೇರ್ಸ್ಕೊಂಡ್ ಮಾಡಿ. ಯಾಕೆ ಈ ತರ ಮಾಡ್ತೀರಾ? ಎಲ್ರಿಗೂ ಅನುಕೂಲ. ಮಹಾರಾಜರು ಮೆರವಣಿಗೆ, ಆ ತಾಯಿ ಚಾಮುಂಡೇಶ್ವರಿನ ಕೈ ಎತ್ತು ಮುಗಿಬೇಕು. ನಿಜವಾಗ್ಲೂ ಆ ತಾಯಿ ಇರೋದಕ್ಕೆ ನಮ್ಮೂರು ಏನೋ ಒಂದಿಷ್ಟು ಕಾಪಾಡ್ಕೋತಾ ಇದೀವಿ ಅನ್ಸುತ್ತೆ. ಪ್ರತಿಯೊಂದಕ್ಕೂ ನಾವು ತಾಯಿ ಚಾಮುಂಡೇಶ್ವರಿಗೆ ಬೇಡ್ಕೋತೀವಿ, ಯಾಕೆಂದ್ರೆ ನಮ್ಮೆಲ್ಲರ್ಕಿನ್ನ ಮೇಲೆ ಅಲ್ಲಿ ಕಾಯ್ತಾ ಕೂತಿದ್ದಾಳೆ ಅಂತ. ನಮ್ಮ ಮೈಸೂರು ಈಗ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲಾ ಕಡೆನೂ ಅದು ಇದು ಕಾರ್ಯಕ್ರಮ ಮಾಡುವಾಗಿರ್ಬೋದು, ಇನ್ನೊಂದಿರ್ಬೋದು, ಎಷ್ಟು ತೊಂದರೆ ಆಗ್ತಾ ಇದೆ. ಯಾಕೆ ಅಲ್ಲಿನ ವ್ಯವಸ್ಥೆ ಸರಿ ಇಲ್ವಾ, ಇಲ್ಲ ನಮ್ಮ ಜನಗಳೇ ಸರಿ ಇಲ್ವಾ, ಒಂದು ಅರ್ಥ ಆಗ್ತಾ ಇಲ್ಲ. ಆದ್ರೆ ನಮ್ಗೆ ತಾಯಿ ಚಾಮುಂಡೇಶ್ವರಿ ಕಾಪಾಡ್ತಾ ಇದ್ದಾಳೆ ಅನ್ಕೋತೀನಿ. ಆದ್ರೆ ಅದನ್ನು ಬಿಡಲ್ಲ, ಅದನ್ನೂ ಕೂಡ ಇಲ್ಲ ಜಾತಿವಾದಿ ಅಂತ ತಗೊಂಡೋಗ್ತಾರೆ, ಇಲ್ಲ ಅದ್ ಕಮರ್ಷಿಯಲ್ ಮಾಡಕ್ ಹೋಗ್ತಾರೆ. ಅದು ದೇವತೆ, ದೇವತೆ ಮತ್ತೆ ಅದನ್ನ ಒಂದು ಚಾಮುಂಡಿ ಬೆಟ್ಟ ರೀ, ಪ್ರಕೃತಿ ಅದು. ಪ್ರಕೃತಿನ ಹಾಳ್ ಮಾಡ್ಬೇಡಿ, ಪ್ರಕೃತಿ ಪ್ರಕೃತಿ ತರನೇ ಇರ್ಲಿ. ನೀವು ಹೋಗ್ಬೇಕಾ, ಹೋಗಿ ದೇವ್ರ ದರ್ಶನ ಮಾಡಿ ಬನ್ನಿ ಅಂದ್ರೆ ಅಲ್ಲೂ ಎಂಜಾಯ್ಮೆಂಟ್ ಮಾಡಕ್ ಹೋಗ್ತಾರೆ, ಅಲ್ಲಿ ಇನ್ನೇನೋ ಕಟ್ಟಡ ಕಟ್ಟಕ್ ಹೋಗ್ತಾರೆ. ಇದೇ ರೀತಿ ಮಾಡ್ತಾ ಬಂದ್ರೆ ನಮ್ಮ ಮೈಸೂರು ಮುಂದೆ ಇನ್ನೊಂದು ನಾವು ನೋಡ್ದಂಗೆ ಈಗಾಗ್ಲೇ ನಮ್ಗೆ 50+ ಆಗಿದೆ. ಇನ್ನ ಒಂದು 60 ವರ್ಷ, ಒಂದು 10 ವರ್ಷದವರೆಗೂನು ಸ್ವಲ್ಪ ಹೇಗೋ ನಾವು ಹೋರಾಟಗಾರರು ಹೋರಾಟ ಮಾಡ್ತಿರೋದ್ರಿಂದ ಅದು ಇದು ಉಳ್ದಿದೆ, ಕೆರೆ ಕಟ್ಟೆ ಪರಿಸರ ಉಳ್ಸ್ಕೊಂಡ್ ಬಂದಿದೀವಿ. ಇವ್ರು ಅದನ್ನು ಎಲ್ಲ ಮುಚ್ಚಿ ಹಾಳು ಮಾಡ್ಬಿಟ್ರೆ ಮುಂದಿನ ಪೀಳಿಗೆಯವರು ಎಲ್ಲ ಈಗ ನೀವೇನು ಮಾಧ್ಯಮದಲ್ಲಿ ತೋರಿಸ್ತೀರ, ಮಾಧ್ಯಮ ಎಲ್ಲರೂ ಶೇಖರಣೆ ಆಗಿದ್ರೆ ಅದ್ರಲ್ಲಿ ನೋಡ್ಬೋದೇ ಹೊರತು ಮೈಸೂರು ಪ್ರಕೃತಿ ಸೌಂದರ್ಯನ ಆಮೇಲೆ ಎಲ್ಲೂ ಸಿಗೋದಿಲ್ಲ. ಆ ರೀತಿ ಮಾಡ್ತಾರೆ ಇವರು. ಸೊ ಹಾಗಾಗಿ ನಾವ್ ಹೇಳೋದಿಷ್ಟೇನೆ, ಯಾವುದೇ ಆಗ್ಲಿ ಕಮರ್ಷಿಯಲ್ ಆಗಿ ಯಾಕೆ ತಗೊಂಡ್ ಹೋಗ್ತೀರಾ ಹಬ್ಬ ಹರಿದಿನಗಳನ್ನ? ಅದನ್ನ ನೀವು ಸರಿಯಾದ ರೀತಿಲಿ ಎಲ್ಲರಿಗೂ ಇಟ್ಕೋಬೇಕು, ಎಲ್ಲರೂ ನೋಡ್ಬೇಕು, ಆ ರೀತಿಲಿ ಮಾಡಿ. ನೀವು ದಸರಾ ನೋಡ್ಬೇಕು ಅಂದ್ರೆ ಅರಮನೆಯಿಂದ ಬಂಬೂ ಬಜಾರು, ಅದಕ್ಕೆ ಸಯಾಜಿರಾವ್ ರೋಡು, ಬಂಬೂ ಬಜಾರು, ಹೈವೇ ಸರ್ಕಲ್, ಬನ್ನಿ ಮಂಟಪಕ್ಕೆ ಹೋಗುವಾಗ ಎಷ್ಟು ಸಾವಿರಾರು ಜನ ಆ ನೆರಳಲ್ಲಿ ಕುತ್ಕೊಂಡು ನೋಡ್ತಾ ಇದ್ವಿ ದಸರಾಗಳನ್ನ ನಾವು ನೋಡ್ದಂಗೆ. ಆದ್ರೆ ಅದ್ರಲ್ಲೂ ಏನ್ ಪೆಂಡಾಲ್ಗಳು ಹಾಕ್ಬಿಡ್ತಾರೆ, ಇವ್ರ ಅಪ್ಪನ ಮನೆ ಆಸ್ತಿ ಅದು ಅನ್ನಂಗೆ ಪೆಂಡಾಲ್ ಹಾಕೊಂಡು ಅದಕ್ಕೆ ಟಿಕೆಟು ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹಾಕೊಂಡು ಅದನ್ನ ಕಮರ್ಷಿಯಲ್ ಮಾಡ್ತಾರೆ. ಬೇಡ, ಎಲ್ಲರಿಗೂ ಸರ್ವರಿಗೂ ಸಮಪಾಲು ಅಂತ ಹೇಳ್ತಾರೆ. ಎಲ್ಲಿದೆ? ಅಧಿಕಾರಿಗಳಿಗೆ ಒಂದು, ರಾಜಕಾರಣಿಗಳಿಗೆ ಒಂದು, ಮಧ್ಯಮ ವರ್ಗದವ್ರಿಗೆ ಒಂದು, ಇನ್ನ ತೀರಾ ಕಡು ಬಡವರು ಅಲ್ಲಿ ಇಲ್ಲಿ ಮರದ ಮೇಲೆ, ಲಾರಿಗಳ ಮೇಲೆ ಅಲ್ಲಿ ಇಲ್ಲಿ ನಿಂತು ನೋಡ್ಬೇಕಾ? ಆ ಬಿಲ್ಡಿಂಗ್ಗಳ ಮೇಲೆ ಅಲ್ಲಿ ಇಲ್ಲಿ ನಿಂತು ನೋಡ್ಬೇಕಾ ನಾವು ದಸರಾನ? ಯಾಕೆ ಈ ರೀತಿ ಮಾಡ್ತೀರಾ? ಪ್ರತಿಯೊಬ್ರು, ನಾನ್ ಹೇಳೋದಿಷ್ಟೇ, ಮೊದ್ಲು ಬಂದವ್ರಿಗೆ ಆದ್ಯತೆ, ಅವರಿಗೆ ಕೊಡಿ, ಅದನ್ನ ಅವಕಾಶ ಕೊಡಿ.
ಆ ಥರ ವ್ಯವಸ್ಥೆ ಯಾರು ಮಾಡ್ತಿಲ್ಲ. ಎಲ್ಲ ಅವ್ರಿಗೆ ಇಷ್ಟ ಬಂದಂಗೆ ಇವ್ರು ಹೆಂಗ್ ಹೇಳ್ತಾರೆ ನಾವು ಹಂಗ್ ಕೇಳ್ಬೇಕು. ನಾವು ಓಟ್ ಹಾಕಿ ಗೆಲ್ಸಿ ಕಳ್ಸಿರೋದು ಸ್ವಾಮಿ, ನಮ್ಗೆ ನೀವು ಒಳ್ಳೆ ಕೆಲಸ ಮಾಡ್ಕೊಡಿ ಅಂತ. ಅಧಿಕಾರಿಗಳಿಗೆ ನಾವು ಕೊಟ್ಟ ಟ್ಯಾಕ್ಸಲ್ಲಿ ಸಂಬಳ ಕೊಡ್ತಾ ಇದ್ದಾರೆ, ಅದ್ ನೀವು ನಮ್ಮ ಮಾತು ಕೇಳಿ ಅಂತ ಇರೋದು. ಇಲ್ಲಿ ಏನಾಗ್ತಾ ಇದೆ, ನಾವು ಬೆರಳೆಣಿಕೆ ಅಷ್ಟು ಜನ ನಾವು ಕ್ವಶನ್ ಮಾಡ್ತೀವಿ, ಯಾಕ್ರಿ ಹಿಂಗಾಗಿದೆ, ನಮ್ಮ ಟ್ಯಾಕ್ಸ್ ಏನಂದ್ರಿಂದ ನೀವು ಬದುಕ್ತಾ ಇರೋದು, ನಾವ್ ಹೇಳ್ದಂಗ್ ನೀವು ಕೇಳ್ಬೇಕು ಮಾಡಿ. ಹಿಂದೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರೆಲ್ಲ ಹೇಳಿಲ್ವಾ DC ಅವ್ರಿಗೆ, ನೀನ್ ಮೊದಲನೇ ಕೂಲಿ ನೀನು, ನಾವ್ ಹೇಳ್ದಂಗ್ ನೀನ್ ಕೇಳ್ಬೇಕು ಅಂತ. ಆದ್ರೆ ನಾವು ಗೌರವ ಕೊಡ್ತೀವಿ, ಸರ್ ಈ ತರ ಮಾಡಿ ಸರ್, ಹೀಗಿದೆ ಸರ್, ಆಯ್ತು ಮೇಡಮ್ ಅಂತ ಕೆಲವ್ರು. ಯಾಕೆಂದ್ರೆ ಅವ್ರು ಕೈ ತೊಳ್ಕೊಬೇಕಲ್ಲ ಹೇಳ್ಕ. ಇನ್ ಕೆಲವ್ರು ಏನ್ರಿ ರೋಪ್ ಹಾಕ್ತೀರಾ, ಕರೀರಿ ಪೊಲೀಸ್ ಅವ್ರನ್ನ, ಹಾಕ್ರಿ ಅವ್ರ ಮೇಲೆ FIR. ಏನ್ ನಾವೇನ್ ಬಿಟ್ಟಿ ಬಿಟ್ಬಿಟ್ಟಿದೀವ? ಅವ್ರ ಹತ್ರ ನ್ಯಾಯ ಕೇಳಕ್ ಹೋಗ್ತಿದೀವಿ, ನಮ್ಮ ಹಕ್ಕನ್ನ ಚಲಾಯಿಸಕ್ ಹೋಗ್ತಿದೀವಿ, ಆದೇಶ ಮಾಡ್ತಿಲ್ಲ. ಹಿಂದೆ ಇದ್ದ ಒಬ್ಬ ಜಿಲ್ಲಾಧಿಕಾರಿ ಆದೇಶ ಮಾಡ್ತೀರಾ ಅಂತ ಕೇಳ್ತಿದ್ರು. ನಾವು ಆದೇಶ ಮಾಡ್ತಿಲ್ಲ ಸ್ವಾಮಿ, ನಾವು ನಮ್ಮ ಅಹವಾಲುಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ನಿಮ್ಗೆ ಗೊತ್ತಿದ್ಯೋ ಗೊತ್ತಿಲ್ವೋ ಕೆಲವು ವಿಚಾರಗಳನ್ನ ನಿಮ್ ಮುಂದೆ ಇಡ್ತಾ ಇದೀವಿ. ಇದನ್ನ ಈ ರೀತಿ ತಗೊಂಬನ್ನಿ ಅಂತ ಹೇಳ್ತೀವಿ. ಯಾಕೆ ಈ ರೀತಿ ನೀವು ತಗೋತೀರಾ? ಹಿಂದೆ ಇದ್ದಂತ ಅಧಿಕಾರಿಗಳು ಈಗ ಯಾರೂ ಇಲ್ಲ. ಮತ್ತೆ ಯಾವುದೇ ಒಂದು ಆಫೀಸ್ಗೊಳಗೋದ್ರು ಸರಿಯಾಗಿ ಬಂದವ್ರಿಗೆ ಗೌರವ ಕೊಟ್ಟು ಮಾತಾಡ್ಸೋ ವ್ಯವಸ್ಥೆ ಇಲ್ಲ ಅವ್ರದ್ದೇ. ಅದ್ ಯಾಕೆಂದ್ರೆ ಈ ಅಧಿಕಾರಿಗಳು ತಪ್ಪು ಮಾಡಿದಾಗ ರಾಜಕಾರಣಿಗಳ ಹತ್ರ ಹೋಗ್ಬಿಟ್ಟು ನಾವ್ ಹೇಳಿ ಅವಾಗ ರಾಜಕಾರಣಿಗಳು ಅವ್ರಿಗೆ ಬೈತಾ ಇದ್ರು. ಈಗ ಇಲ್ಲಿ ಏನಾಗ್ತಿದೆ ಅಂದ್ರೆ ತಕ್ಕಡಿಗೆ ಹಾಕಿದ ಕಪ್ಪೆ, ಇದು ಬಿಟ್ರೆ ಅದು, ಅದು ಬಿಟ್ರೆ ಇದು. ಹೀಗಾಗಿ ನಮ್ಮ ದಸರಾನ ಹಾಳ್ಗೆಡುತ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ದಸರಾ ಮಾಡ್ಬೇಕಾದ್ರೆ ನಾಡ ಹಬ್ಬ ದಸರಾ ನಮ್ಮ ದಸರಾ ಅನ್ಕೊಂಡು, ನಮ್ಮ ಅಂತಂದ್ರೆ ನಾವೆಲ್ಲರೂ ಅಲ್ವಾ, ನಾವೆಲ್ಲರೂ ಅಂದ್ಮೇಲೆ ಎಲ್ರಿಗೂ ಸೇರೋ ಹಂಗೆ ಮಾಡಿ. ಇವ್ರು ಹಬ್ಬ ಬಂದಾಗ ಮಾತ್ರ ತ್ಯಾಪೆ ಹಾಕೋದು, ಈ ಲೈಟಿಂಗ್ಸು ದಸರಾದಲ್ಲಿ ಮಾತ್ರ ಓಕೆ, ಅದು ಆದಷ್ಟು ಕಡಿಮೆ ಮಾಡ್ತಾ ಹೋಗ್ಬೇಕು. ಯಾಕೆಂದ್ರೆ ನಾವು ತುಂಬಾ ನಮ್ಮ ಹೆಲ್ತ್ ಬಗ್ಗೆ ತೊಂದರೆ ಆಗ್ತಾ ಇದೆ. ಲೈಟಿಂಗ್ಸು ಕೆಲವು LED bulb ಹಾಕ್ತಿದೀವಿ, ಅದರಿಂದ ತೊಂದರೆ ಇಲ್ಲ ಅಂತಾರೆ, ಆದ್ರೆ ಅದರಿಂದನೂ ತೊಂದರೆ ಇದೆ. ಅದು ಗೊತ್ತಾದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಮತ್ತೆ ಈ ಸಂದರ್ಭದಲ್ಲಿ ನಮ್ಮ ಪ್ಲಾಸ್ಟಿಕ್ಕು, ನಾನು ಹೇಳೋದಿಷ್ಟೇನೆ, ನಾವು ಪ್ರಕೃತಿ ಮಡಿಲಲ್ಲಿ ಬದುಕ್ತಾ ಇದೀವಿ. ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಬ್ಯಾನ್ ಮಾಡಿ. ಈಗ ದಸರಾ ಬಂದಾಗ ನೋಡ್ಬೇಕು, ರೋಡ್ ರೋಡಲ್ಲಿ ಪಾಪ ನಮ್ಮ ಕಸ ಗುಡ್ಸೋರು ಎಷ್ಟು ಅಂತ ಎತ್ತುತ್ತಾರೆ ಸ್ವಾಮಿ. ಮನುಷ್ಯತ್ವ ಬೇಡವಾ ನಿಮ್ಗೆ? ತಿಂದ್ ತಿಂದ್ ಅಲ್ಲೇ ಎಸಿತಾರೆ, ತಿಂದ್ ತಿಂದ್ ಅಲ್ಲೇ ಎಸಿತಾರೆ. ನಾ ಅದಕ್ಕೆ ಹೇಳೋದು, ಆ ಪ್ಲಾಸ್ಟಿಕ್ನ ಫ್ಯಾಕ್ಟ್ರಿನ ಬ್ಯಾನ್ ಮಾಡಿ. ಆ ಫ್ಯಾಕ್ಟ್ರಿ ಬ್ಯಾನ್ ಮಾಡಕ್ಕೆ ಯಾರ ಕೈಲೂ ತಾಕತ್ತಿಲ್ಲ. ಹೋಗಿ ಅಲ್ಲೆಲ್ಲೋ ಗೋಡನಲ್ಲಿ ಅವ್ನು ತುಂಬಿಟ್ಟಿದ್ರೆ ಅದನ್ನ ಸೀಸ್ ಮಾಡ್ತಾರೆ, ಆಮೇಲೆ ಏನ್ ಮಾಡ್ತಾರೆ ಗೊತ್ತಿಲ್ಲ. ಅವನ ಕೈಲಿ 10,000 20,000 ದಂಡ ಕಟ್ಟಿಸ್ತಾ ಇದಾರೆ. ಆ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ರೆ ಅವಾಗ ನಾವಾಗೆ ನಾವು ಬ್ಯಾಗ್ ತಗೊಂಡ್ ಹೋಗ್ತೀವಿ, ಡಬ್ಬಿ ತಗೊಂಡ್ ಹೋಗ್ತೀವಿ. ಈ ತರ ಎಲ್ಲ ರೋಡ್ನಲ್ಲಿ ಬಿಸಾಕೋ ಅವಶ್ಯಕತೆ ಇರಲ್ಲ. ನಮ್ಮ ಮುಸ್ಕಿನ್ ಜೋಳ ಒಂದು ಉದಾಹರಣೆ ಕೊಡಿ. ಮುಸ್ಕಿನ್ ಜೋಳ ತಾನಾಗೆ ಪ್ರಕೃತಿಲಿ ಬೆಳೆದು ಅದೇನೆ ಒಂದು 12 ಮಡಿಕೆನ ಹೊತ್ಕೊಂಡ್ ಬಂದಿರುತ್ತೆ. ಈಗ ಮೋರು ಅಲ್ಲಿ ಇಲ್ಲಿ ಹೋಗಿ ನೋಡಿದ್ರೆ ಅದನ್ನ ಕಿತ್ಬಿಟ್ಟು ಪ್ಲಾಸ್ಟಿಕ್ ಹಾಕಿರ್ತಾರೆ. ಇದು ಯಾವ ಪರಿಸ್ಥಿತಿ ಬಂದಿದೆ ಲೆಕ್ಕ ಹಾಕಿ. ನಮ್ ಜನ ಹೇಗೆ ಏನ್ ಮಾಡ್ತಾ ಇದೀವಿ ಅನ್ನೋದೇ ಗೊತ್ತಾಗ್ತಿಲ್ಲ.
ಇತ್ತೀಚಿನ ದಿನಗಳಲ್ಲಿ ಈ ಆರೋಗ್ಯ ಸಚಿವರು ಈ ಗೋಬಿ ಇರ್ಬೋದು, ಕೇಕ್ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲತ್ರಲ್ಲೂ ಬಣ್ಣ ಆಗಿದೆ. ಈಗಾಗಲೇ ನಾವೆಲ್ಲ ಅರ್ಧ ವಿಷ ತಿಂದು ಆಗೋಗಿದೆ. ಈಗ ಅವರು ಇದ್ ಮಾಡ್ತಾ ಇದ್ದಾರೆ. ಇನ್ ಮುಂದಕ್ಕಾದ್ರೂ ಒಳ್ಳೇದ್ ಮಾಡ್ಲಿ ಅನ್ನೋದು ತಯಾರಿ ಮಾಡೋ ಫ್ಯಾಕ್ಟ್ರಿನ ಬ್ಯಾನ್ ಮಾಡಿ, ಅವಾಗ ಇದೆಲ್ಲ ಇದಾಗುತ್ತೆ. ಮೊದಲು ಪ್ಲಾಸ್ಟಿಕ್ ಮುಕ್ತ ನಗರ ಆಗ್ಬೇಕು. ನಾವು ಎಷ್ಟು ಹೋರಾಟ ಮಾಡ್ತೀವಿ, ನಮ್ಮ ಈ ಕ್ಲೀನ್ ಮೈಸೂರು ಅಂತೇಳಿ ಅವರು ಒಂದಷ್ಟೆಲ್ಲ, ನಾವು ಕಸ ಗುಡ್ಸಕ್ಕ ಇರೋದಾಗಾದ್ರೆ ಬರ್ತಾರೆ, ಅವ್ರು ಮಾಡ್ತಾರೆ ಕ್ಲೀನ್ ಮೈಸೂರು ಅವರು ಅಂತ ಹೇಳ್ತಾರೆ. ಒಂದೊಂದ್ ಕಡೆ ಕೇಳಕ್ ಹೋದಾಗ ಪರಿಸರದವ್ರು ಬರ್ತಾರೆ, ಮಾಡ್ತಾರೆ. ಆಮೇಲೆ ಬೆಳಗ್ಗೆ ಹೊತ್ತು ಬರ್ತಾರೆ ರೀ ಕಸ ಗುಡ್ಸೋರು, ಪಾಪ ಅವ್ರು ಕಸ ಗುಡ್ಸೋರಲ್ಲ ರೀ, ನಮ್ಮ ಸೇವಕರು ಅವರು. ನಾವು ಅವರಿಗೆ ಎಷ್ಟು ಅನುಕೂಲ ಮಾಡ್ಕೊಡ್ಬೇಕು ಅದ್ ಮಾಡ್ಬೇಕು. ಹಂಗಂತೇಳಿ ನೀವು ಮಾಡಿ ಅದನ್ನ ಸಾರ್ವಜನಿಕರು ಮಾಡಿ ಬಂದು ಸಂಘ ಸಂಸ್ಥೆಯವರೇ ಮಾಡ್ಬೇಕಾ? ಹಾಗಾಗಿ ಆ ಪ್ಲಾಸ್ಟಿಕ್ ದಸರಾದಲ್ಲಂತೂ ನಮ್ಮ ಸಾರ್ವಜನಿಕರಿಗೆ ನಾನು ಹೇಳೋದಿಷ್ಟೇ, ನೀವೇನೇ ತಿಂತೀರಾ ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಆಗ ಒಂದು ಡಬ್ಬಿ ಅಂತ ಇಟ್ಟಿರ್ತಾರೆ, ತಂದು ಅಲ್ಲಿ ಹಾಕಿ. ಆದ್ರೂ ನೀವು ಪ್ಲಾಸ್ಟಿಕ್ ಬಳಕೆನ ಕಮ್ಮಿ ಮಾಡಿ. ಯಾಕೆಂದ್ರೆ ಆ ನೀವು ತಿಂದು ಎಸ್ತೋಗಿದ್ದೆಲ್ಲ ಹಸು ತಿನ್ನುತ್ತೆ. ಆ ಹಸು ತಿಂದು ಜೀರ್ಣ ಮಾಡೋಕ್ಕಾಗದೆ ಹೊಟ್ಟೆ ಒಳಗೆ ತೊಂದರೆ ಆಗುತ್ತೆ. ಮತ್ತೆ ಆ ಕೆಮಿಕಲ್ ಎಲ್ಲ ಅದಕ್ಕೆ ಹೋದಾಗ ಹಾಲು ಕರೆದು ತಂದ್ಕೊಡ್ತಾರೆ, ನಾವು ಅದೇ ಹಾಲಲ್ಲಿ ಕಾಫಿ ಮಾಡ್ತೀವಿ, ಪಾಯಸ ಮಾಡ್ತೀವಿ, ಅದು ನಮ್ಮ ಹೊಟ್ಟೆಗೆ ಹೋಗುತ್ತೆ ಸ್ವಾಮಿ. ಹಾಗಾಗಿ ನಾವು ಹೇಳೋದಿಷ್ಟೇ, ಪರಿಸರ ಉಳಿಸಿ. ಒಂದು ದಸರಾ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗೋ ರೀತಿಲಿ ಪರಿಸರ ಕಾಪಾಡ್ಕೊಂಡು ದಸರಾನ ಆಚರಣೆ ಮಾಡಿ. ಮತ್ತೆ ಈ ರಾಜಕಾರಣಿ ಅಧಿಕಾರಿಗಳು ದಸರಾ ಮಾಡಬೇಡಿ, ಎಲ್ಲರಿಗೂ ನೋಡೋ ಅವಕಾಶ ಕೊಡಿ. ಯಾಕೆ ಈ ರೀತಿ ಮಾಡ್ತೀರಾ? ನಮ್ಮ ದಸರಾ, ಮೈಸೂರು ದಸರಾ ಎಲ್ರಿಗೂ ಒಳ್ಳೇದಾಗಬೇಕು. ಇಲ್ಲಿ ಯಾವುದೇ ಒಂದು ಒಬ್ರಿಗೆ ತೊಂದರೆ ಆಗೋ ರೀತಿಲಿ ಮತ್ತು ಒಬ್ರಿಗೆ ಅನುಕೂಲ ಆಗೋ ರೀತಿಲಿ ಮಾಡಬಾರ್ದು ಅಂತ ಇಷ್ಟು ವರ್ಷದಿಂದ ನಡ್ಕೊಂಡ್ ಬಂದಿದೆ. ಇನ್ನು ಮುಂದೆನೂ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ದಸರಾನ, ಯಾವುದೇ ಅಡೆತಡೆ ಆಗ್ಬಾರ್ದು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಒಂದು ಉದ್ಘಾಟನೆ ಮಾಡೋದಕ್ಕೋಸ್ಕರನೇ ಒಂದು ದೊಡ್ಡ ವಿಚಾರ ಮಾಡ್ಕೊಂಡು ಕೂರ್ತಿದ್ದಾರೆ. ಅವಾಗ ಮಾಧ್ಯಮದವರು ಕೇಳಿದಾಗ ನಾವ್ ಏನ್ ಹೇಳ್ಬೇಕು ಅಂತ ಗೊತ್ತಲ್ಲ, ಯಾಕೆಂದ್ರೆ ಅಲ್ಲೇ ಕಿತ್ತಾಡ್ತಿರ್ತಾರೆ, ಇವ್ರು ಬೇಕು ಅವ್ರು ಬೇಡ ಅಂತ. ನಾವ್ ಹೇಳೋದು ಬೇಡ, ಯಾರು ಬೇಡವೇ ಬೇಡ. ಮಹಾರಾಜರು ಮಾಡ್ಕೊಂಡ್ ಬಂದಿರೋ ಅಂತ ಒಂದು ದಸರಾನ ಈಗ ಅಧಿಕಾರಿಗಳು ರಾಜಕಾರಣಿಗಳು ಕೈ ಜೋಡಿಸ್ತಾ ಇದಾರೆ. ಅವ್ರ ಮನೆಯವರೇ ಮಾಡ್ಕೊಂಡು ಹೋಗ್ಲಿ, ಅವ್ರು ಇರೋವರ್ಗುನು ಅವರೇ ಮಾಡ್ಲಿ. ಯಾಕೆಂದ್ರೆ ಈಗ ನಾವು ಅವ್ರು ಮಾಡ್ತಿದಾರೆ ಇವ್ರು ಮಾಡ್ತಿದಾರೆ, ಅವ್ರ ಸಂಪ್ರದಾಯ ಬೇರೆ ನಮ್ ಸಂಪ್ರದಾಯ ಬೇರೆ ಅಂದಾಗ ಅವಾಗ ಅಲ್ಲಿ ಅಡೆತಡೆಗಳು ಆದ್ರೆ, ಇಲ್ಲ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋದ್ರೆ ಮಂಗಳಾರತಿ ತಗೋತೀವಿ, ತೀರ್ಥ ತಗೋತೀವಿ, ಆ ರೀತಿ ಬೇರೆಯವ್ರಿಗೆ ಅದು ಇಷ್ಟ ಆಗುತ್ತೋ ಇಲ್ವೋ, ಆ ರೀತಿ ಬಂದಾಗ ಏನ್ ಮಾಡ್ತಾರೆ? ಈ ಒಂದು ಗೊಂದಲ ಬಂದಿರೋದ್ರಿಂದ ಈ ಸರಿ ಅಂತೂ ತುಂಬಾ ನಮ್ಗೆ ಬೇಜಾರಾಗ್ತಾ ಇದೆ. ಏನಿದು ಬರೀ ಕಿತ್ತಾಡ್ತಾನೆ ಇದಾರಲ್ಲ, ಇವ್ರು ದಸರಾ ಮಾಡ್ತಾರ, ದುಡ್ಡಿನ ದಸರಾ ಮಾಡ್ತಾರ, ರಾಜಕೀಯ ದಸರಾ ಮಾಡ್ತಾರ, ಒಂದು ಗೊತ್ತಿಲ್ಲ. ಹಾಗಾಗಿ ದಸರಾ ಆಚರಣೆ ಎಲ್ರಿಗೂ ಸೇರಿದ್ದು, ಎಲ್ರಿಗೂ ಅನುಕೂಲ ಆಗಿ ಯಾವ ರೀತಿ ಹಿಂದೆ ನಡ್ಕೊಂಡ್ ಬಂದಿದೆ. ಈಗ ಕೆಲವೊಂದೊಂದು ವಿಚಾರ ಹಿಂದಕ್ಕೆ ಹೋಗ್ತಾರೆ. ಯಾವುದೇ ಉಡುಗೆ ತೊಡುಗೆ ಇರ್ಬೋದು, ಆಹಾರ ಪದಾರ್ಥದಲ್ಲಿರ್ಬೋದು. ಹಾಗೆ ಹಿಂದಿನ ಕಾಲದಲ್ಲಿ ಹೇಗ್ ಮಾಡಿದ್ದಾರೆ ಆ ರೀತಿ ವೈಭವ ದಸರಾ ಮಾಡಿ. ನೀವು ದುಡ್ಡಿನ ದಸರಾ ಮಾಡಬೇಡಿ, ಪರಿಸರ ಉಳಿಸ್ಕೊಂಡು ದಸರಾ ಮಾಡಿ. ಮರಗಳಿಗೆ ಲೈಟಿಂಗ್ಸ್ ಹಾಕೋದನ್ನ ನಿಲ್ಲಿಸಿ ಕಂಬಗಳು ಹಾಕೊಂಡು ಮಾಡಿ. ಎಲ್ರಿಗೂ ಒಳ್ಳೇದಾಗಬೇಕು, ಆ ರೀತಿಲಿ ದಸರಾ ಮಾಡಿ ಅಂತ ಎಲ್ರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ನಾನು. ಮತ್ತೆ ನಮ್ಮ ಇಡನ್ ನ್ಯೂಸ್ ಚಾನಲ್ ಅವರು ನೀವೇನಂತೀರ ದಸರಾ ಬಗ್ಗೆ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲಾ ಮಾಧ್ಯಮದಲ್ಲೂ ಒಂದೊಂದು ರೀತಿಲಿ ಒಂದೊಂದು ಕಾರ್ಯಕ್ರಮಗಳನ್ನ ಮಾಡ್ತಿರುವಾಗ ನಮ್ಮ ಅಭಿಪ್ರಾಯಗಳನ್ನ ಕೇಳ್ತಿದ್ದಾರೆ. ಸೊ ಹಾಗಾಗಿ ನಾವ್ ಹೇಳೋದು ಇಷ್ಟೇನೆ, ದಸರಾ ಮಾಡ್ಲಿ, ಎಲ್ರಿಗೂ ಅನುಕೂಲ ಆಗುವಂತೆ ದಸರಾ ಮಾಡ್ಬೇಕು. ನಮ್ಮ ಇಡನ್ ನ್ಯೂಸ್ ಚಾನಲ್ ಅಲ್ಲಿ ಪ್ರತಿಯೊಂದು ಹಬ್ಬದಲ್ಲೂ ಅಷ್ಟೇನೆ ಏನೇನ್ ಕಾರ್ಯಕ್ರಮಗಳು ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ, ಹೇಗೆ ಮಾಡಿದ್ರೆ ಇದರಿಂದ ಯಾರಿಗೆ ಏನ್ ಅನುಕೂಲ ಆಗುತ್ತೆ, ಇದರಿಂದ ಒಳ್ಳೇದೇನು ಕೆಟ್ಟದೇನು, ಇದ್ರ ಬಗ್ಗೆ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಇಡನ್ ನ್ಯೂಸ್ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇನ್ನೂ ಈ ರೀತಿ ಹೆಚ್ಚಿನ ಕಾರ್ಯಕ್ರಮಗಳು ಒಂದು ದೀಪಾವಳಿ ಹಬ್ಬದಲ್ಲಿರ್ಬೋದು, ಗಣಪತಿ ಹಬ್ಬದಲ್ಲಿರ್ಬೋದು, ಪರಿಸರಕ್ಕೆ ಅನುಗುಣ ಆಗುವಂತ ಕೆಲವು ವಿಚಾರಗಳನ್ನ ಮಾಧ್ಯಮದಲ್ಲಿ ಪ್ರಸಾರ ಮಾಡ್ತಿದ್ದಾರೆ. ನಿಮ್ಮ ಮಾಧ್ಯಮದವ್ರಿಗೆ ಮತ್ತೊಮ್ಮೆ ಎಲ್ಲರಿಗೂ ನಾನು ನನ್ನ ಅಭಿನಂದನೆಗಳು ಸಲ್ಲಿಸ್ತಾ, ಇನ್ನೂ ಹೆಚ್ಚಾಗಿ ನಿಮ್ಮ ಕಾರ್ಯಕ್ರಮಗಳು ಬರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.